ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದೆರಡು tata ace ಮತ್ತು ಒಂದು ಓಲ್ಡ್ ಮಾಡಲು bolero ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮುಂದ್ಗಡೆ ಓನರ್ ನಂಬರ್ ಸಹ ಹಾಕಿರ್ತೀವಿ, ಡೈರೆಕ್ಟಾಗಿ ನೀವು ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದ್ರು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಈ ಗಾಡಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ. ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಈಗ ಸ್ಕ್ರೀನ್ ಕಾಣಿಸ್ತಿರೋ ನಂಬರ್ಗೆ ನೀವು ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಇದು ಓನರ್ ನಂಬರ್ ಆಗಿರೋದಿಲ್ಲ, ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕರೆ ಮಾಡಿಬಿಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ? ಮತ್ತು ಇದನ್ನೇ ಓನರ್ ನಂಬರ್ ಅಂದ್ಕೊಂಡು ತುಂಬ ಜನ ಕಾಲ್ ಮಾಡ್ತಿದ್ರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಈ ನಂಬರ್ಗೆ ಕಾಲ್ ಮಾಡಿಬಿಡಿ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ, ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ವೀಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀವಿ, ಓಕೆನಾ? ಇನ್ನು ಈ ಗಾಡಿಗಳು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಇವಾಗ ಸ್ಕ್ರೀನ್ ಸಹ ಬರ್ತಿರುತ್ತೆ ನಂಬರು, ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನೋಡಿ, ಒಂದು ಎರಡು tata ace ಮತ್ತು ಒಂದು bolero ಗಾಡಿ ಡೀಟೇಲ್ಸು.
ಯಾರು?
ಸರ್, ನಾವು ಯೂಟ್ಯೂಬ್ ಚಾನಲ್ ಕಡೆಯಿಂದ ನೀವು ಒಂದು ಇದನ್ನ ಕಳಿಸಿದ್ರಿ, tata ace ಗಾಡಿ.
ಹೌದು ಸರ್.
ಅದು ಮಾಡಲ್ ಎಷ್ಟು ಸರ್?
ಅದೇ ಎರಡು ಕಳಿಸಿದ್ದೀನಿ ಸರ್. ಯಾವತ್ತು ಸರ್?
ಎರಡು ಕಳಿಸಿರಾ?
ಹಾಂ, ಎರಡು tata ace, ಒಂದು bolero ಕಳಿಸಿದ್ದೀನಿ ಸರ್.
ಹಾಂ ಹಾಂ
ಒಂದು ಎರಡು ಗ್ಲಾಸ್ ಕಾವ್ಯ ಅಂತ ಬರ್ತದೆ ಸರ್.
ಓಕೆ. ಈಗ tata ace ಇದೆಯಲ್ಲ ಡೀಟೇಲ್ಸು, tata ace ಇದೆ.
ಹಾಂ, ಅದು ಅದೇ ಸರ್, ಎರಡು tata ace, ಒಂದು 10ರ ಮಾಡಲ್ ಐತೆ ಸರ, ಒಂದು 9ರದ್ದು ಐತೆ.
ಹ್ಞೂ.
9ರ ಮಾಡಲು 90,000 ಹೇಳಕತ್ತಾರ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ರನ್ನಿಂಗ್ ಇಲ್ಲ ಸರ್, ಇನ್ಸೂರೆನ್ಸ್ ಪಾಸಿಂಗ್ ಇಲ್ಲ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಅದು?
ಅದು ಓನರ್ ಥರ್ಡ್ ಓನರ್ ಸರ್.
ಹಾಂ ಹಾಂ ಈಗ ಎಷ್ಟು ಹೊಡಿದೆ ಸರ್ ಗಾಡಿದು?
ಗಾಡಿ ಮೀಟ್ರ್ ರನ್ನಿಂಗ್ ಇಲ್ಲ ಸರ್.
ಹಾಂ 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 ಸರಿ ಸರ್, ಗಾಡಿ ಕಂಡೀಷನ್ ಚೆನ್ನಾಗಿದೆ ಓಲಿ?
ಹಾಂ, ಚೆನ್ನಾಗಿದೆ ಸರ್.
ಏನು ಪ್ರಾಬ್ಲಮ್ ಇಲ್ಲ ಗಾಡಿದು?
ಏನಿಲ್ಲ ಸರ್.
ಹ್ಞೂ, ಓಕೆ. ಇನ್ನೊಂದು ಗಾಡಿ ಸರ್?
ಇನ್ನೊಂದು ಗಾಡಿ ಅದು 10 ಮಾಡಲು ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಆಗಿದೆ.
ಹ್ಞೂ, ಎಷ್ಟು ಹೊಡಿದೆ ಸರ್ ಗಾಡಿ ಅದು?
ಅದು ಗಾಡಿ ಅದನ್ನು ಮೀಟ್ರ್ ನೋಡಿಲ್ಲ ಸರ್.
ಹ್ಞೂ, ಪರವಾಗಿಲ್ಲ ಬಿಡಿ. ಇದು ಟೈರೆಲ್ಲ ಕಂಡೀಷನ್ ಇದಾವಾ?
ಟೈರು ಹಂಗೆ ಇದಾವೆ ಸರ್, ಒಂದು 30%.
30% ಇದಾವಾ?
ಹಾಂ.
ಕಂಡೀಷನು ಚೆನ್ನಾಗಿದೆ ಇಂಜಿನು?
ಹಾಂ, ಚೆನ್ನಾಗಿದೆ.
ಏನು ಪ್ರಾಬ್ಲಮ್ ಏನೋ ತೊಟ್ಟಿ ಆ ಥರ ಏನಾದ್ರು ರೆಸ್ಟ್ ಬಂದಿರೋದು ಆ ಥರ ಏನಾದರೂ ಇದೆಯಾ?
ಏನಿಲ್ಲ ಸರ್.
ಓಕೆ, ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಅದು ಮುಗಿದ ಕಾಸು ಒಂದು 5-6 ತಿಂಗಳು ಆಯ್ತು ಸರ್.
ಮುಗ್ದಿದೆ ಈಗ?
ಹಾಂ ಸರ್.
ಹ್ಞೂ ಹ್ಞೂ ಅದಕ್ಕೆ ಏನು ಹೇಳ್ತಾರೆ ರೇಟು?
ಸರ್, 1.40 ಹೇಳ್ತೀವಿ.
1,40,000.
ಹಾಂ ಸರ್.
ಎಷ್ಟು 10 ಅಂದ್ರೆ ಅಲ್ಲ ಮಾಡಲು ಎಷ್ಟು?
10 ಸರ, ಬಂತಪ್ಪ ಅಂದ್ರೆ ಹೆಚ್ಚು ಕಮ್ಮಿ ಬಿಡೋದು.
1.40 ಹೇಳ್ತೀರಾ, ಅದರಲ್ಲಿ ಹೆಚ್ಚು ಕಡಿಮೆ ಮಾಡ್ತೀರಾ?
ಹಾಂ ಸರ್.
ಓಕೆ, ಇನ್ನೊಂದು ಯಾವುದು bolero ಕಳಿಸಿದ್ರಾ?
ಹಾಂ, bolero DA ಗಾಡಿ ಸರ್, ಓಲ್ಡ್ ಗಾಡಿ, 9ರ ಮಾಡಲ್ ಸರ್.
ಹ್ಞೂ ಓಕೆ, ಅದಕ್ಕೆ ಓನರ್ ಎಷ್ಟಾಗಿದ್ದಾರೆ ಸರ್?
ಅದು ಈಗ ತೊಗೊಂಡ್ರೆ ಥರ್ಡ್ ಓನರ್ ಸರ್, ನಾವು ಸೆಕೆಂಡ್ ಓನರ್ ಸರ್.
ಹಾಂ ಹಾಂ, ಅದು ಏನೋ ಮೀಟ್ರ್ ರನ್ನಿಂಗ್ ಇದೆಯಾ, ಬಂದ ಇದೆಯಾ?
ರನ್ನಿಂಗ್ ಇತ್ತು ಸರ್.
ಹ್ಞೂ, ಎಷ್ಟು ಓಡಿದೆ?
ಅದು ಮೀಟ್ರ್ ಅದು ನೋಡಿಲ್ಲ ಸರ್.
ಹಾಂ ಹಾಂ.
FC insurance running ಇತ್ತು ಸರ್. ರನ್ನಿಂಗ್ ಆಗಿ 2-2 ತಿಂಗಳು ರನ್ನಿಂಗ್ ಹಾಕಿ 2 ತಿಂಗಳು ಆಯ್ತು ಸರ್.
ಅಂದರೆ ನೀವು ಮಾಡಿಸಿ FC insurance ಮಾಡಿಸಿ 2 ತಿಂಗಳಾಗಿದೆ.
ಹ್ಞೂ, 2 ತಿಂಗಳು ಆಯ್ತು ಸರ್.
ಓಕೆ, ಗಾಡಿ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಇದ್ರು?
ಒಂದು 50-60% ಇದೆ.
ಓಕೆ ಓಕೆ, ಅದು ಏನೋ ಟಿಂಕರಿಂಗ್ ಕೆಲಸ ಇದೆಯಾ?
ಏನಿಲ್ಲ ಸರ್.
ಗಾಡಿ ಇಂಜಿನ್ ಕಂಡೀಷನ್ನು?
ಎಲ್ಲ ಚೆನ್ನಾಗಿತ್ತು ಸರ್.
ಓಕೆ, ಏನು ಸಿಲಿಂಡ್ರ್ ಗಾಡಿನಾ ಅದು?
ಹಾಂ, ಸಿಲಿಂಡ್ರ್ ಗಾಡಿ ಅವಾಗ ಅವ್ರು ಸಿಲಿಂಡ್ರ್ ಇತ್ತು ಸರ್, ನಾವು ಸೆಕೆಂಡ್ ಪಾರ್ಟಿ ತೊಗೊಂಬಂದಿವಲ್ಲ ರೀ, ಸಿಲಿಂಡ್ರ್ ಇಲ್ಲ ಸರ್.
ಹಾಂ ಹಾಂ ಹಾಂ, ಸರಿ ಸರ್, ಇದಕ್ಕೇನು ಹೇಳ್ತೀರಿ ರೇಟು?
ಅದು 2.10 ಹೇಳ್ತೀವಿ ಸರ್.
2,10,000.
ಹಾಂ ಸರ್.
ಬಂದಾಗ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ.
ಆಗುತ್ತೆ ಸರ್.
ಓಕೆ, ಎಲ್ಲಿರೋ ಸರ್ ಮೂರು ಗಾಡಿ?
ಇದು ಕನಕಗಿರಿ ತಾಲೂಕು ಸರ್, ಕೊಪ್ಪಳ ಡಿಸ್ಟಿಕ್ಕು.
ಹಾಂ.
ಹಳ್ಳಿ ಸರ್, ನವಲಿ ಅಂತೇಳಿ ಹಳ್ಳಿ.
ಹ್ಞೂ ಹ್ಞೂ ಓಕೆ, ಎರಡು ಮೂರು ಗಾಡಿನೂ ಅಲ್ಲೇ ಇರ್ತಾವಾ?
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?